ಕಾಲಮಿತಿಯಲ್ಲಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವು ಪ್ರಕ್ರಿಯೆನ ಶುರು ಮಾಡ್ಕೊಂಡಿದೀವಿ ನನ್ನ ಸಭೆಗೂ ಕೂಡ ಒಂದ್ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಎರಡ್ ಸಾವಿರದ ಹದಿನಾರಿಂದ ಇಪ್ಪತ್ತರವರೆಗೂ ಅಲ್ಲ ಹದ್ನಾರ ಇಪ್ಪತ್ತರವರೆಗೂ ನಾವು ಈಗಾಗಲೇ ಕಾಲ್ ಫಾರ್ಮ್ ಮಾಡಿದೀವಿ ಅದನ್ನ ಪ್ರಕ್ರಿಯೆನು ನಾವು ಶುರು ಮಾಡಿದೀವಿ ಆದ್ರೆ ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಶುರು ಶುರುವಾಗಷ್ಟು ಜೂನ್ ಒಂದನೇ ತಾರೀಕು ಒಳಗೆ ಶಿಕ್ಷಕರು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರಿ ಶಾಲೆಯಲ್ಲೂ ಕೂಡ ನಾವು ಮಾಡ್ತೀವಿ ಹತ್ತು ಸಾವಿರ ಚಿಲ್ಡ್ರೆ ನಾವೇನ್ ಕಾಲ್ಫರ್ ಮಾಡಿದೀವಿ ಅದು ಟಿ ಟಿನೂ ನೂ ಕೂಡ ನಡೆದೋಗಿದೆ ಮತ್ತೆ ಅನುದಾನಿತ ಶಾಲೆಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೂ ಯಾಕೆಂದರೆ ಹತ್ತು ವರ್ಷ ಆಗುತ್ತೆ ಈಗ ಫಸ್ಟ್ ಕಂತಲ್ಲಿ ಐದು ವರ್ಷ ನಾವು ತಗೋತಾ ಇದ್ದೀವಿ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೀನಿ ಯಾಕೆಂದ್ರೆ ಹೋದ ಅಲ್ಲೇ ನಾವು ಅನೌನ್ಸ್ ಮಾಡಿದ್ವಿ ಈ ರಿಸರ್ವೇಶನ್ ಎಲ್ಲ ಇರೋದ್ರಿಂದ ಸ್ವಲ್ಪ ಎಳೀತು ಆದರೂ ಕೂಡ ನಾನು ವಿಶ್ವಾಸ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ಅದನ್ನು ತುಂಬತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡಲಿಕ್ಕೆ ನಾನು ನೂರು ನೂರು ವಿಶ್ವಾಸವನ್ನು ಕೂಡ ನಾನು ಕೊಡ್ಲಿಕ್ಕೆ ಇಷ್ಟ ಒಂದು ಈಗ ನೋಡ್ತಾ ಹಳೇದು ಎರಡು ಸಾವಿರದ ಹದಿನಾರು ಮಠ ಒಂದು ಸಾವಿರದ ಹದಿನೇಳು ಹುದ್ದೆಗಳು ಖಾಲಿ ಅದಾವೆ ಸರ್ ಅವನು ಕೂಡ ಶೀಘ್ರತೆಯಲ್ಲಿ ಮಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ತೀವಿ ಈ ಶಿಕ್ಷಣ ಸಂಸ್ಥೆಗಳ್ ನೇಮಕಾತಿ ಮಾಡಲಿಕ್ಕೆ ನೀವು ಸರ್ಕಾರಕ್ಕೆ ಹೆಂಗೆ ಸ್ಪೀಡ್ ಅಪ್ ಮಾಡ್ತಿಲ್ಲ ಸೇಮ್ ಮಾಡ್ಲಿ ಮಾಡಿ ಅಲ್ಲಿ ಕೂಡ ವಿದ್ಯಾರ್ಥಿಗಳ ಇಲ್ಲಿ ಕೂಡ ವಿದ್ಯಾರ್ಥಿಗಳು ಆ ವಿದ್ಯಾರ್ಥಿಗಳು ತೊಂದರೆ ಆಗದ ರೀತಿಯಲ್ಲಿ ತಾವು ಕ್ರಮ ತಗೋಬೇಕಂತ ವಿನಂತಿ ಮಾಡ್ತೇನೆ ಮತ್ತೆ ನಿಮ್ಮ ಕಳಕಳಿಗೆ ನಾನು ಮೆಚ್ಚುಗೆಯನ್ನು ಕೂಡ ಹೇಳ್ತೇನೆ ಮನೆ ಅವ್ರು ಕೇಳ್ತಾ ಇರೋದು ಎರಡ್ ಸಾವಿರ ಹದಿನಾರು ಹದಿನಾರರ ಒಳಗೆ ಸಾವಿರದ ಚಿಲ್ಲರೆ ಇದು ತಗೊಂಡಿಲ್ಲ ಅದು ಏನಾಗ್ತದೆ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು ಸಾರಿ ಅನುದಾನಿತ ಇನ್ಸ್ಟಿಟ್ಯೂಷನ್ಸು ಅವರು ಅವರಿಗೆಲ್ಲ ನಾವು ಪರ್ಮಿಷನ್ ಕೊಟ್ಟಿರ್ತೀವಿ ಅವ್ರೇನೋ ಸ್ವಲ್ಪ ಇಂಟರ್ನಲ್ ಏನು ತೊಂದರೆ ಆಗುತ್ತೋ ಕೆಲಸಕ್ಕೆ ರಿಕ್ರೂಟ್ಮೆಂಟ್ ಮಾಡಿಲ್ಲ ನಾವು ಅಧಿಕಾರಿಗಳಿಗೂ ಕೂಡ ಮೊನ್ನೆ ಮೀಟಿಂಗಲ್ಲಿ ನಾವು ಹೇಳಿದ್ದೀವಿ ಯಾವುದಕ್ಕೆ ಓದಿಸತಿನೂ ಕೂಡ ಸಭೆಯಲ್ಲೂ ಕೂಡ ನನಗೆ ಪ್ರಶ್ನೆಯನ್ನು ಬಂದಿತ್ತು ಎರಡು ಸಾವಿರದ ಏಳು ಹದಿನೇಳು ಏನೋ ಖಾಲಿ ಇದೆ ಸಾವಿರದ ಹದಿನೇಳು ಏನೋ ಅದನ್ನು ಕೂಡ ಈ ಏನು ನಾವು ಆರ್ ಸಾವಿರ ತುಂಬತಾ ಇದ್ದೀವಿ ಎರಡ್ ಸಾವಿರದ ಇಪ್ಪತ್ತರವರೆಗೂ ಅದ್ರ ಜೊತೆನೆ ಇದನ್ನು ಕಡ್ಡಾಯವಾಗಿ ಕಾಲಮಿತಿಯಲ್ಲಿ ತುಂಬತಕ್ಕಂಥ ವ್ಯವಸ್ಥೆಯನ್ನ ನೂರಕ್ಕೆ ನೂರು ನಾವು ಮಾಡ್ತಕ್ಕಂಥ